ನಮಸ್ಕಾರ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಏನಂತೇಳಿದರೆ, ಈಗ ಬೇಸಿಗೆಗಾಲ ಅಲ್ವಾ, ಬೇಸಿಗೆಗಾಲದಲ್ಲಿ ಮನೆಯಲ್ಲಿ ಇರುವಂತಹ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಾವು ಯಾವ ಥರ ಒಂದು ಜ್ಯೂಸ್ ಮಾಡಿ ಕುಡಿಬೋದು, ಅದರಿಂದ ಡಿಹೈಡ್ರೇಷನ್ ನಾವು ಕಂಟ್ರೋಲ್ ಇಟ್ಕೊಳ್ಬೋದು ಅಥವಾ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಬೋದು. ಹಾಗೆಯೇ ಈ ಸೆಕೆಗಾಲದಲ್ಲಿ ತುಂಬ ಬೆವರಿ ಬೆವರಿ ನಮಗೆ ಬಾಡಿ ವೀಕ್ ಆಗಲಿಕ್ಕೆ, ಅಂದರೆ ವೀಕ್ನೆಸ್ ಥರ ಸ್ಟಾರ್ಟ್ ಆಗ್ತದಲ್ವ, ಅದಕ್ಕೋಸ್ಕರ ಅಂದರೆ ಮನೆಯಲ್ಲಿ ಕೆಲವೊಂದು ನಾವು ಜ್ಯೂಸನ್ನು ಸಹ ಮಾಡಿ ಕುಡಿಬೋದು. ಹಾಗೆಯೇ ತಲೆ ಕೂದಲು ಉದುರುವುದು, ಅದಕ್ಕೆಲ್ಲ ಸಹ ಕೆಲವೊಂದು ನನಗೆ ಗೊತ್ತಿರುವಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಮನೆಯಲ್ಲಿರುವಂಥದ್ದೇ ವಸ್ತು ಅಂತ ಹೇಳಿದರೆ ಮೇನಾಗಿ ನೆನಪಿಗೆ ಬರೋದು ನಮಗೊಂದು ಮಜ್ಜಿಗೆ ಅಲ್ವಾ. ಈ ಸೇ ಇದು ಸೆಕೆಗಾಲದಲ್ಲಿ ಅಂತ ಅದರಲ್ಲೊಂದು ಈ ಬೇಸಿಗೆಗಾಲದಲ್ಲಿ ಮಜ್ಜಿಗೆಯಷ್ಟು ಒಳ್ಳೆಯದು ಯಾವುದೂ ಇಲ್ಲ. ಒಂದು ಮಜ್ಜಿಗೆಯನ್ನು ಊಟ ಮಾಡೋದಾಗಲಿ ಅಂಥದ್ದೆಲ್ಲ ಒಂದು ನಾವು ಇದು ಮಜ್ಜಿಗೆ ಕುಡಿಯುವುದು, ನೀರು ಕುಡಿಯುವುದು. ಅಂದರೆ ಕೆಲವೊಮ್ಮೆ ನೀರು ಕುಡಿಲಿಕ್ಕೆ ಸಹ ಬೇಸರ ಆಗ್ತದಲ್ಲ, ಆ ಟೈಮಲ್ಲಿ ನಾವು ಮಜ್ಜಿಗೆ ಕುಡಿಬೋದು. ಮಜ್ಜಿಗೆ ಹಾಗೆಯೇ ಕುಡಿಲಿಕ್ಕೆ ಬೇಸರ ಆದರೆ ಸ್ವಲ್ಪ ಅದಕ್ಕೆ ಇಂಗಿನ ಪೌಡರ್ ಹಾಕ್ಬೋದು, ಸ್ವಲ್ಪ ಉಪ್ಪು ಹಾಕಿ, ಅಥವಾ ಸ್ವಲ್ಪ ಪೆಪ್ಪರ್ ಪೌಡರ್ ಅಥವಾ ಜೀರಿಗೆ ಪುಡಿ ಅಂಥದ್ದೆಲ್ಲ ಹಾಕಿ ಕುಡಿಬೋದು. ಇಲ್ಲ ಅಂತೇಳಿದರೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸಿನಕಾಯಿ ಅದೆಲ್ಲ ಹಾಕಿ ಗ್ರೈಂಡ್ ಮಾಡಿ ಸಹ ನಾವು ಕುಡಿಬೋದು. ಅದು ಸಹ ತುಂಬ ಒಳ್ಳೆಯದಲ್ವ ಹೆಲ್ತಿಗೆ. ಅದರ ನಂತರ ನಾವು ಬಾರ್ಲಿಯನ್ನು ಬೇಯಿಸಿ ಅದರ ನೀರು ಸಹ ಕುಡಿಬೋದು, ಇಲ್ಲ ಜೀರಿಗೆ ಕೊತ್ತಂಬರಿ ಕಷಾಯ ಕುಡಿಬೋದು. ಎಲ್ಲಕ್ಕಿಂತ ಬೆಸ್ಟ್ ಅಂತ ಹೇಳಿದರೆ ಎಳನೀರು. ಎಳನೀರು ಕಾಸ್ಟ್ಲಿ ಆದರೂ ಸಹ ವಾರಕ್ಕೊಂದು ಎರಡು ಎಳನೀರಾದರೂ ಕುಡಿದ್ರೆ ಇನ್ನೂ ಸಹ ಒಳ್ಳೆಯದು. ಅಂದರೆ ನಮಗೆ ಎಸಿಡಿಟಿ ಪ್ರಾಬ್ಲಮ್ಮು ಕಮ್ಮಿ ಆಗ್ತದೆ ಅದರಲ್ಲಿ, ಅಥವಾ ಉರಿ ಮೂತ್ರ ಕಮ್ಮಿ ಆಗ್ತದೆ. ಈ ಬೇಸಿಗೆಗಾಲದಲ್ಲಿ ಜಾಸ್ತಿಯಾಗಿ ಸ್ಟಾರ್ಟ್ ಆಗೋದು ನಮಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ ಅಥವಾ ಉರಿ ಮೂತ್ರದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದಂದರೆ ಒಂದು ಎಳನೀರು ಆದರೂ ಕುಡಿಬೋದು ಅಲ್ವಾ. ಈಗ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಕುಡಿಬೋದು. ಅದು ಇಲ್ಲ ಅಂತೇಳಿದರೆ ಇದು ನಿಂಬೆಹಣ್ಣಿನ ಶರ್ಬತ್ತಂತೂ ಅದರಷ್ಟು ಒಳ್ಳೆಯದು ಯಾವುದು, ಅದು ಎಲ್ಲರ ಮನೆಯಲ್ಲಿ ಸಹ ಇರುವಂಥದ್ದೇ ನೋಡಿ ಇದು ನಿಂಬೆಹಣ್ಣು. ಅದಕ್ಕೆ ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿ ನೀವು ಕುಡಿಬೋದು. ಏಲಕ್ಕಿ ಪೌಡರ್ ಸ್ವಲ್ಪ ಆ್ಯಡ್ ಮಾಡ್ಬೋದು ಅದಕ್ಕೆ, ಅದು ಸಹ ಕುಡಿಬೋದು. ಇಲ್ಲ ಅಂತೇಳಿದರೆ ಕಬ್ಬಿನ ಹಾಲು ಇನ್ನೂ ಸಹ ಬೆಸ್ಟ್. ಈ ವೆದರಿಗೆ ಕಬ್ಬಿನ ಹಾಲು ತುಂಬ ಒಳ್ಳೆಯದು. ನಿಮಗೆ ಯಾವುದು ಅನುಕೂಲ ಆಗ್ತದೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆಯೇ ಕೆಲವೊಂದು ಜ್ಯೂಸಿದು ರೆಸಿಪಿ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತವಾಗ್ಲೂ ನೋಡಿ. ತುಂಬ ಹೆಲ್ತಿಗೆ ಒಳ್ಳೆಯದು ಇರುವಂಥದ್ದೇ ಕೆಲವೊಂದು ಜ್ಯೂಸಿದ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಈ ಬೇಸಿಗೆಗಾಲದಲ್ಲಿ ಬೇಕಾಗಿರುವಂಥ ಒಂದು ಜ್ಯೂಸಿದು ನಾನು ನಿಮಗೆ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತ ಟ್ರೈ ಮಾಡಿ ನೋಡಿ. ಆದಷ್ಟು ನೀವು ಡೈಲಿ ನಿಂಬೆಹಣ್ಣಿನ ಶರ್ಬತ್ತು ಕುಡಿಯುವುದು ತುಂಬ ಒಳ್ಳೆಯದು. ಅಂದರೆ ಈಗ ಶುಗರ್ ಇದ್ದವರಿಗೆಲ್ಲ ಕುಡಿಬಾರ್ದು ಅಂತ ಹೇಳ್ತಾರೆ, ಅಂದರೆ ಸಕ್ಕರೆ ಹಾಕಿರುವಂಥದ್ದು. ಅದಕ್ಕೆ ನೀವು ಸ್ವಲ್ಪ ನೀರಿಗೆ ಚೂರು ಉಪ್ಪೆಲ್ಲ ಹಾಕಿ ನೀವು ಕುಡಿಬೋದು, ತೊಂದರೆ ಇಲ್ಲ, ಸ್ವಲ್ಪ ಜಾಸ್ತಿ ಅಲ್ಲ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ ಬೆಳಿಗ್ಗೆ ದಿನಾ ಬೆಳಿಗ್ಗೆ ಅದನ್ನು ಕುಡಿತಾ ಬಂದರೆ ನಮಗೆ ಡಿಹೈಡ್ರೇಷನ್ ಆಗೋದಿಲ್ಲ. ಅಂದರೆ ಈಗ ಬೆಳಿಗ್ಗೆ ಎದ್ದು ಕೆಲಸ ಮಾಡುವಾಗ ನಮಗೆ ಈ ಲೇಡೀಸ್ಗಳಿಗೆ ನಾನು ಹೇಳೋದು, ಕಿಚನಲ್ಲಿ ನಿಂತು ಕೆಲಸ ಮಾಡುವಾಗ ತುಂಬ ಸಾಕಾಗ್ತದೆ. ಯಾಕಂತೇಳಿ ನನಗೆ ಗೊತ್ತಿದೆ, ನಾನು ಸಹ ಕೆಲಸ ಮಾಡುವಾಗ ನನಗೆ ಎಷ್ಟು ಟಯರ್ಡ್ ಆಗ್ತದೆ ಗೊತ್ತಿದೆ. ನಾನು ಸಹ ನಿಂಬೆಹಣ್ಣಿನ ಜ್ಯೂಸ್ ಜಾಸ್ತಿಯಾಗಿ ಕುಡಿತೇನೆ. ಖಂಡಿತವಾಗ್ಲೂ ನೀವು ಈ ಬೇಸಿಗೆಗಾಲದಲ್ಲಿ ನಾನು ಹೇಳೋದು, ಆದಷ್ಟು ಬೆಳಿಗ್ಗೆ ನೀವು ಒಂದು ಲೋಟ ನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದರೂ ಆಗ್ತದೆ, ಅಥವಾ ಅದು ಸ್ಕಿಪ್ ಮಾಡಿದ್ರೆ ಜಾಸ್ತಿ ಏಲಕ್ಕಿ ತಿಂದರೂ ಸಹ ಸೈಡ್ ಎಫೆಕ್ಟ್ ಉಂಟು ಅದರಲ್ಲಿ ಸಹ. ನೀವು ಡೈಲಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಕೆಲಸ ಮಾಡುವಾಗ ಸ್ವಲ್ಪ ಉಲ್ಲಾಸ, ಅಂದರೆ ಖುಷಿಯಾಗಿ ನಾವು ಕೆಲಸ ಮಾಡ್ತೇವೆ ಕಿಚನಲ್ಲೆಲ್ಲ, ಸಾಕಾಗೋದಿಲ್ಲ, ಟಯರ್ಡ್ ಆಗೋದಿಲ್ಲ. ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು. ನೋಡಿ ಯಾವುದು ನಿಮಗೆ ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ ಅಂತೇಳಿ. ಬೊಂಡ ಆದರೂ ನಾವು ಹೊರಗಡೆ ತರಬೇಕು, ಅದು ವಾರಕ್ಕೊಂದು ಎರಡು ಸಲ ಆದರೂ ಕುಡಿಬೋದು. ನಿಂಬೆಹಣ್ಣು, ಮಜ್ಜಿಗೆ ಎಲ್ಲ ಮನೆಯಲ್ಲೇ ಇರುವಂಥದ್ದು. ಮಜ್ಜಿಗೆ ಸಹ ದಿನಾ ಊಟ ಆದಮೇಲೆ ಒಂದೊಂದು ಲೋಟ ಕುಡಿಯೋದು ತುಂಬ ಒಳ್ಳೆಯದು ಈ ವೆದರಿಗೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಅಂದರೆ ಒಂದೊಂದು ಸೀಸನ್ ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗಲ್ಲಿ ನಮ್ಮ ತಲೆ ಕೂದಲು ಉದುರೋದು ಸಹಜ. ಹಾಗೆ ಈ ಬೇಸಿಗೆಗಾಲ ಸ್ಟಾರ್ಟ್ ಆಗುವಾಗ ಸಹ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕೆಲವೊಂದು ಹೋಮ್ ರೆಮಿಡೀಸ್ ಅಂತ ಹೇಳಿದರೆ ನಾನು ಹೇಳ್ತೇನೆ ಈಗ ನೋಡಿ. ಇದು ಸಹ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಕ್ಯಾಸ್ಟ್ರ್ ಆಯಿಲ್ ಅಂದರೆ ಹರಳೆಣ್ಣೆ, ಹರಳೆಣ್ಣೆ ಸಹ ತುಂಬ ಒಳ್ಳೆಯದಲ್ವ ತಲೆಗೆ. ಅದು ನಾನು ಸ್ಟಾರ್ಟಿಂಗ್ ವಿಡಿಯೋಲಿ ಸಹ ಹೇಳಿದ್ದೇನೆ, ರಾತ್ರಿ ಮಲ್ಕೊಳ್ಳುವಾಗ ಸ್ವಲ್ಪ ಹುಬ್ಬಿಗೆ, ಕಣ್ಣಿದು ಇಲ್ಲಿ ಹೀಗೆಲ್ಲ ಹಚ್ಚಿದರೆ ತುಂಬ ಒಳ್ಳೆಯದಂತೇಳಿ. ನೀವು ತಲೆ ಸ್ನಾನ ಮಾಡೋಕ್ಕಿಂತ ಒಂದು ಎರಡು ಮೂರು ತಾಸು ಮೊದಲು ಸ್ವಲ್ಪ ಎಣ್ಣೆಯನ್ನು ಮಸಾಜ್ ಮಾಡ್ಬೋದು ತಲೆಗೆ. ಆಮೇಲೆ ನೀವು ತಲೆ ಸ್ನಾನ ಮಾಡ್ಬೋದು. ತುಂಬ ಬಿಸಿನೀರು ತಲೆ ಸ್ನಾನ ಮಾಡಬಾರ್ದು. ಬಿಸಿ ನೀರು ತುಂಬ ಸ್ನಾನ ಮಾಡಿದರೆ, ತಲೆ ಸ್ನಾನ ಮಾಡಿದರೆ ಕೂದಲು ತುಂಬ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಒಂದು ಬೆಚ್ಚಗಿನ ನೀರನ್ನು ನೀವು ತಲೆ ಸ್ನಾನ ಮಾಡಿ. ಅಂದರೆ ಅದು ಕ್ಯಾಸ್ಟ್ರ್ ಆಯಿಲ್ ಸ್ವಲ್ಪ ಅಂಟಂಟಾಗ್ತದಲ್ವ, ಹಾಗಾಗಿ ಸ್ವಲ್ಪ ನೀವು ಶಾಂಪು ಎಲ್ಲ ಹಾಕಿ ತಲೆ ಸ್ನಾನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಬಂದು ಮೆಂತೆ ಬೀಜ. ಮೆಂತೆ ಬೀಜ ಸಹ ತುಂಬ ಒಳ್ಳೆಯದು ತಲೆ ಕೂದಲಿಗೆ. ಹಾಗೆಯೇ ನೀವು ಅದನ್ನು ಹಾಕೊಳ್ಳೋದಿದ್ದರೆ ರಾತ್ರಿ ನೆನೆಸಿಟ್ಕೊಳ್ಳಿ ಮೆಂತೆ ಬೀಜನ. ಬೆಳಿಗ್ಗೆ ನೀವು ಅದನ್ನು ಗ್ರೈಂಡ್ ಮಾಡಿ, ಅದು ಸ್ವಲ್ಪ ಪೇಸ್ಟ್ ಥರ ಆಗ್ತದಲ್ಲ, ಅದನ್ನು ತಲೆಗೆ ಚಂದ ಮಾಡಿ ಹಚ್ಕೊಳ್ಳಿ ಮೆಂತೆ ಕಾಳಿದು ಪೇಸ್ಟನ್ನು. ಅದನ್ನು ಸಹ ಸ್ವಲ್ಪ ಹೊತ್ತು ಬಿಟ್ಟು ಅದರ ನಂತರ ನೀವು ತಲೆ ಸ್ನಾನ ಮಾಡ್ಬೋದು. ಅಂದರೆ ಅದೇ ನಾನು ಹೇಳೋದು, ಅಂದರೆ ತಲೆ ಇದು ತಣ್ಣೀರಲ್ಲಿ ತಲೆ ಸ್ನಾನ ಮಾಡಿದರೆ ಒಳ್ಳೆಯದು. ನಿಮಗೆ ಆಗೋದಿಲ್ಲ ಹೇಳಿದರೆ ಬೆಚ್ಚಗಿನ ನೀರಲ್ಲಿ ನೀವು ಸ್ನಾನ ಮಾಡ್ಬೋದು. ನೆಕ್ಸ್ಟ್ ಬಂದು ತೆಂಗಿನ ಹಾಲು ಉಂಟಲ್ಲ, ಈಗ ತೆಂಗಿನಕಾಯಿ ತುರಿದು ಅದರ ರಸ ಅಂದರೆ ಗ್ರೈಂಡ್ ಮಾಡಿ ಆ ತೆಂಗಿನ ಹಾಲು ನಾವು ತೆಗಿತೇವಲ್ವ, ಆ ತೆಂಗಿನ ಹಾಲನ್ನು ಸಹ ನಾವು ತಲೆಗೆ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ನೀವು ತಲೆ ಸ್ನಾನ ಮಾಡೋದ್ರಿಂದ ತಲೆ ಕೂದಲು ಉದುರೋದು ಕಮ್ಮಿ ಆಗ್ತದೆ, ಮತ್ತು ತಲೆ ಕೂದಲು ಬೆಳಿಲಿಕ್ಕೆ ಸಹ ಅದು ಒಂದು ಒಳ್ಳೆಯ ಒಂದು ಟಾನಿಕ್ ಥರ ಕೆಲಸ ಮಾಡ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ತುಂಬ ಒಳ್ಳೆಯದು. ಇದರಿಂದ ಸ್ವಲ್ಪ ಬೆನಿಫಿಟ್ ಸಹ ಉಂಟು ತಲೆ ಕೂದಲಿಗೆಲ್ಲ. ಮೆಂತೆ ಕಾಳನ್ನು ಸಹ ನೀವು ಮಾಡ್ಬೋದು, ಅಥವಾ ಈ ತೆಂಗಿನ ಹಾಲು ಸಹ ನೀವು ಹಚ್ಬೋದು, ಅಥವಾ ಕ್ಯಾಸ್ಟ್ರ್ ಆಯಿಲ್ ಸಹ ಹಚ್ಬೋದು. ಹಸಿ ನೆಲ್ಲಿಕಾಯಿ ಎಣ್ಣೆ ಸಹ ತುಂಬ ಒಳ್ಳೆಯದು. ಅಂದರೆ ಅದು ಸಹ ತಲೆ ಕೂದಲು ತುಂಬ ಗ್ರೋತ್ ಆಗಲಿಕ್ಕೆ ಒಂದು ಒಳ್ಳೆ ಟಾನಿಕ್ಸ್ ಥರ ಕೆಲಸ ಮಾಡ್ತದೆ. ನೋಡಿದ್ರಲ್ಲ, ಇಷ್ಟೆಲ್ಲ ಇರುವಾಗ ನಾವು ಯಾಕೆ ಬೇರೆ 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 ಎಲ್ಲ ಇದು ಮಾಡಲಿಕ್ಕೆ ಹೋಗ್ಬೇಕಲ್ವ, ಇದೆಲ್ಲ ಮನೆಯಲ್ಲಿ ಇರುವಂಥದ್ದೇ ಒಂದು. ಇನ್ನೊಂದು ಅಂತೇಳಿದರೆ ನೀವು ಆದಷ್ಟು ಶೀಕಾಕಾಯಿಯನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಈಗ ಅಥವಾ ಕೆಲವೊಂದು ಶಾಂಪು ಸಹ ಒಳ್ಳೊಳ್ಳೇದು ಬಂದಿದೆ, ತುಂಬ ಪವರ್ಫುಲ್ ಆಗಿರುವಂಥದ್ದಂಥದ್ದೆಲ್ಲ ಯೂಸ್ ಮಾಡಿಬಿಡಿ. ಸ್ವಲ್ಪ ಲೈಟಾಗಿರುವಂಥ ಒಂದು ಶಾಂಪು ಎಲ್ಲ ಸಿಗ್ತದಲ್ಲ, ಅಂಥದ್ದೆಲ್ಲ ನೀವು ಯೂಸ್ ಮಾಡ್ಬೋದು ತಲೆಗೆ. ಆದಷ್ಟು ಬಿಸಿನೀರು ಸ್ನಾನ ಮಾಡೋದನ್ನು ಅವಾಯ್ಡ್ ಮಾಡಿ. ನಾನು ಅಂತೇಳಿದರೆ ನಿಮಗೆ ಸಜೆಷನ್ ಕೊಡೋದು ಹೇಳಿದರೆ ಶೀಕಾಕಾಯಿ ತುಂಬ ಒಳ್ಳೆಯದು. ಶೀಕಾಕಾಯಿಯಿಂದ ಸ್ನಾನ ಮಾಡ್ಬೋದು. ಅಂದರೆ ಬೇಗ ಸಹ ಹೋಗ್ತದೆ, ಎಣ್ಣೆದು ಅಂಶ ಏನಾದರೂ ಇದ್ದರೆ ಸಹ ಶೀಕಾಕಾಯಿ ಹಾಕಿ ಸ್ನಾನ ಮಾಡೋದ್ರಿಂದ ಕೂದಲು ಸಹ ಬೆಳವಣಿಗೆ ಒಳ್ಳೆಯದಾಗ್ತದೆ, ಮತ್ತು ತಲೆ ಹೊಟ್ಟಾಗೋದಿಲ್ಲ, ತಲೆ ಕೂದಲು ಉದುರುದು ಕಮ್ಮಿ ಆಗ್ತದೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಸ್ಟ್ ಒಂದು ರೆಮಿಡಿ ನಾನು ಹೇಳ್ತೇನೆ ನಿಮಗೆ. ತಲೆ ಹೊಟ್ಟು ಮತ್ತು ನೆತ್ತಿಯ ತುರಿಕೆ ಏನಾದರೂ ಸ್ಟಾರ್ಟ್ ಆದರೆ, ಒಮ್ಮೊಮ್ಮೆ ತಲೆ ಕಡಿತ, ತುಂಬ ತಲೆ ಕಡಿತದಲ್ಲ, ಅದಕ್ಕೆ ನೆತ್ತಿ ತುರಿಕೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಅಂದರೆ ತಲೆ ಹೊಟ್ಟು ಮತ್ತು ಈ ತುರಿಕೆಗೆ, ತಲೆದು ತುರಿಕೆಗೆ ಬೆಸ್ಟ್ ಮೆಡಿಸಿನ್ ಅಂತ ಹೇಳಿದರೆ ಈ ದಾಸವಾಳದ ಹೂವು. ದಾಸವಾಳದ ಹೂವು ಒಮ್ಮೆ ನಾನು ಹೇಳಿದೆ ನಿಮಗೆ ರೆಮಿಡಿ, ಅದು ಸಹ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಯಾವುದು ಈಸಿ ಅನ್ನಿಸ್ತದೆ ಅದನ್ನು ಖಂಡಿತವಾಗ್ಲೂ ನೀವು ಮಾಡಿ. ಇದರಿಂದ ಸೈಡ್ ಎಫೆಕ್ಟ್ ಖಂಡಿತವಾಗ್ಲೂ ಇಲ್ಲ. ಈಗ ನಾನು ಈ ದಾಸವಾಳ ಹೂವನ್ನು ನಾವು ಉಪಯೋಗ ಮಾಡೋದ್ರಿಂದ ಇದು ಕೂದಲಿದು ಬೇರುಂಟಲ್ಲ, ಇದು ಸ್ಟ್ರಾಂಗ್ ಆಗ್ತದೆ. ಇನ್ನು ಅಂದರೆ ಪುನಃ ಹುಟ್ಟೋ ಕೂದಲುಂಟಲ್ಲ, ಅದು ಸ್ಟ್ರಾಂಗ್ ಆಗಿ ಬೆಳೀತದೆ. ಮತ್ತು ಇದ್ರ ಜೊತೆಗೆ ಇದು ಕೂದಲು ಉದುರುದು ಸಮಸ್ಯೆ ಕಮ್ಮಿ ಆಗ್ತದೆ. ಮತ್ತು ಇದು ಶೈನಿಂಗ್ ಕೂದಲು, ನಾವೇನು ಹಾಕಬೇಕಂತೇನಿಲ್ಲ, ಈ ಹೂವು ಅಥವಾ ಎಲೆಯನ್ನು ನಾವು ಉಪಯೋಗಿಸ್ಕೊಂಡ್ರೆ ತಲೆ ಕೂದಲು ನಿಜವಾಗ್ಲೂ ಶೈನಿಂಗ್ ಇರ್ತದೆ. ಈಗ ಮೊದಲಿನ ಕಾಲದಲ್ಲೆಲ್ಲ ಎಂಥ ಶಾಂಪು ಎಲ್ಲ ಏನಿರಲಿಲ್ಲ ಅಲ್ವಾ, ನಾವೆಲ್ಲ ಚಿಕ್ಕವರಿರುವಾಗ ನಮ್ಗೆ ಅಂಥದ್ದೇ ಒಂದು ಹಾಕಿ ಸ್ನಾನ ಮಾಡಿಸ್ತಾಯಿದ್ರು ಅಮ್ಮ ಎಲ್ಲ. ಈಗ ಸ್ವಲ್ಪ ಶಾಂಪು ಅದು ಇದು ಅಂತೇಳಿ ಎಲ್ಲ ಬಂದಿದೆ. ದಾಸವಾಳ ಹೂವು ಉಂಟಲ್ವ, ನೀವು ದಾಸವಾಳ ಹೂವು ಯಾವುದಾದ್ರೂ ತೊಗೊಳ್ಬೋದು ಮನೆಯಲ್ಲಿ ಇರುವಂಥ. ಅದರಲ್ಲಿ ಬಿಳಿ ದಾಸವಾಳ ತುಂಬ ಒಳ್ಳೆಯದು. ಬಿಳಿ ದಾಸವಾಳದ್ದು ಕೆಲವೊಂದು ರೆಮಿಡೀಸ್ ಸಹ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಅಂದರೆ ಅದರದ್ದು ಜ್ಯೂಸ್ ಎಲ್ಲ ಮಾಡಿ ಕುಡಿದ್ರೆ, ಕೆಲವೊಂದು ನಮ್ಮ ಇದು ಬಿಳಿ ಮುಟ್ಟು ಅಂತ ಹೇಳ್ತಾರೆ ನೋಡಿ, ಅದರ ಸಮಸ್ಯೆಗೆಲ್ಲ ತುಂಬ ಒಳ್ಳೆಯ ಒಂದು ಮೆಡಿಸಿನ್ ಅದು ಬಿಳಿ ದಾಸವಾಳದ್ದೆಲ್ಲ. ಈಗ ಈ ಕೆಂಪು ದಾಸವಾಳ ಹೂವಿದ್ರೂ ಸಹ ಆಗ್ತದೆ ಇದು ಎಣ್ಣೆ ನಿಮಗೆ ಈಗ ತಲೆಗೆ ಹಾಕಲಿಕ್ಕೆಲ್ಲ. ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ದಾಸವಾಳ ಹೂ ತಗೊಳ್ಳಿ, ಅದನ್ನು ಕ್ಲೀನಾಗಿ ತೊಳಿರಿ ಫಸ್ಟ್. ಯಾಕಂತ ಹೇಳಿದರೆ ಹುಳ ಏನಾದರೂ ಇದ್ದರೆ ಅಂತೇಳಿ ಕ್ಲೀನಾಗಿ ತೊಳೆದು ಅದನ್ನು ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಅದಕ್ಕೆ ಮೊಟ್ಟೆಯ ಬಿಳಿ ಭಾಗ ಮಾತ್ರ ಹಾಕಿ, ನಂತರ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ. ಈ ದಾಸವಾಳದ ಪೇಸ್ಟ್ ಮತ್ತು ಮೊಟ್ಟೆಯ ಬಿಳಿ ಭಾಗ ಅದೆರಡನ್ನು ಸಹ ಚೆಂದ ಮಿಕ್ಸ್ ಮಾಡಿ ನಂತರ ತಲೆ ಕೂದಲಿಗೆ ಚೆನ್ನಾಗಿ ಒಂದು ಪ್ಯಾಕ್ ಥರ ಹಾಕ್ಕೊಳ್ಳಿ. ಅದಂತರ ಅದನ್ನು ಒಣಗಲಿಕ್ಕೆ ಬಿಡಿ. ಒಣಗಿದ ನಂತರ ನೀವು ತಲೆ ಸ್ನಾನ ಮಾಡಿ. ನೀವು ಬೇಕಂತೇಳಿ ಅಂದರೆ ಮೊಟ್ಟೆದು ಸ್ವಲ್ಪ ಸ್ಮೆಲ್ ಇರ್ತದಲ್ಲ, ಹಾಗಾಗಿ ನೀವು ಸ್ವಲ್ಪ ಶಾಂಪು ಹಾಕಿ ಸ್ನಾನ ಮಾಡಬೇಕಾಗ್ತದೆ. ಇಲ್ಲಾಂತೇಳಿದ್ರೆ ಶೀಕಾಕಾಯಿ ನೀವು ಯೂಸ್ ಮಾಡೋದಿದ್ರೆ ಶೀಕಾಕಾಯಿ ಹಾಕಿನೇ ಯೂಸ್ ಮಾಡ್ಬೋದು.
ಹಾಗೆಯೇ ಇದು ಆಲಿವ್ ಆಯಿಲ್ ಸಹ ನೀವು ಹಾಕಿ, ದಾಸವಾಳ ಪೇಸ್ಟ್ ಅಂತ ಹೂವಿನ ಪೇಸ್ಟಿಗೆ ಆಲಿವ್ ಆಯಿಲನ್ನು ಮಿಕ್ಸ್ ಮಾಡಿ ಅದನ್ನು ಸಹ ನೀವು ತಲೆ ಬುಡದಿಂದ ಬುಡದಿಂದ ಕೂದಲು ಎಂಡ್ ತನಕ ನೀವು ಹಚ್ಚಬೇಕು ಅದನ್ನು. ಅದು ಸಹ ಹಚ್ಚಿ ಸುಮಾರು ಒಂದು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಮತ್ತು ನೀವು ತಲೆ ಸ್ನಾನ ಮಾಡ್ಬೋದು. ಅದು ಇದನ್ನೆಲ್ಲ ಹಚ್ಚೋಕ್ಕಿಂತ ಮೊದಲು ತಲೆಯಲ್ಲಿ ನೀವು ಎಣ್ಣೆ ಇಟ್ಕೊಳ್ಬೇಡಿ. ಎಣ್ಣೆ ಇಟ್ಟಿದ್ರೆ ನೀವು ಯಾವುದೇ ಇದನ್ನು ಹಚ್ಚಿದ್ರೂ ಸಹ ಅದಷ್ಟು ಇದಾಗುವುದಿಲ್ಲ. ಎಣ್ಣೆ ಇಲ್ಲದೆ ಇರುವಾಗ ಇದನ್ನೆಲ್ಲ ನೀವು ಹಚ್ಕೊಳ್ಳಿ. ಖಾಲಿ ಹೂವಂತಲ್ಲ, ಇದರ ಎಲೆ ಸಹ ತುಂಬ ಒಳ್ಳೆಯದು ಪೇಸ್ಟ್ ಮಾಡಿ ಹಚ್ಚಿದರೆ. ಅದರ ನಂತರ ಅದನ್ನು ಅದೇ ಹೇಳಿ ನೋಡಿ, ಎಲೆ ಈಗ ದಾಸವಾಳ ಗಿಡದ ಎಲೆ ಅಂತ ತಗೊಂಡು ಅದನ್ನು ಇದು ಮಿಕ್ಸಿಯಲ್ಲಿ ಹಾಕಿ ನೀವು ಇದು ಮಾಡ್ತೀರಲ್ಲ, ಅದ್ರ ಜೊತೆಯಲ್ಲಿ ಜೊತೆಯಲ್ಲಿ ನೆಲ್ಲಿಕಾಯಿಯ ಪುಡಿ, ಅಥವಾ ನೀವು ಹಸಿ ನೆಲ್ಲಿಕಾಯಿ ಇದ್ರೂ ಸಹ ನೀವು ಅದ್ರ ಜೊತೆಲಿ ಪೇಸ್ಟ್ ಮಾಡ್ಬೋದು. ಅಥವಾ ನೆಲ್ಲಿಕಾಯಿ ಆಮ್ಲ ಪೌಡರ್ ಸಿಗ್ತದಲ್ಲ ಆನ್ಲೈನಲ್ಲೆಲ್ಲ, ಒಳ್ಳೆ ಕಂಪನಿದು ನೋಡಿ ತೊಗೊಳ್ಳಿ. ಆ ಆನ್ಲೈನಲ್ಲಿ ಸಿಕ್ಕುವಂಥ ನೀವು ಒಂದು ಆಮ್ಲ ಪೌಡರ್ ಅಥವಾ ಮೆಡಿಕಲ್ ಸ್ಟೋರಲ್ಲಿ ಸಹ ಸಿಗ್ತದೆ. ಅದನ್ನು ತಂದು ಈ ಪೇಸ್ಟ್ ಜೊತೆಲಿ ಮಿಕ್ಸ್ ಮಾಡಿ ಚೆಂದ ಮಾಡಿ ಪೇಸ್ಟ್ ರೆಡಿ ಮಾಡಿಕೊಂಡು ನೀವು ತಲೆಗೆ ಹಚ್ಚಿ, ತಲೆ ಹಚ್ಚಿದ ನಂತರ ಅದು ಒಣಗೋ ತನಕ ಬಿಟ್ಟು ಅದರ ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಬೋದು. ತುಂಬ ಒಳ್ಳೇದು ನೋಡಿ, ನೀವು ಖಂಡಿತವಾಗ್ಲೂ ನಿಮಗೇನೆ ಆಶ್ಚರ್ಯ ಆಗ್ತದೆ, ಇಷ್ಟೆಲ್ಲ ಇದರಿಂದ ನಮಗೆ ಯೂಸ್ ಉಂಟಾ ಅಂಥೇಳಿ. ಹಾಗೆಯೇ ಇನ್ನೊಂದು ಅಂತೇಳಿದರೆ, ಎಲೆ ಆದರೂ ಹಾಕಿ ನೀವು ಅಥವಾ ಹೂವಾದರೂ ಹಾಕಿ ಮೊದಲು ಕ್ಲೀನಾಗಿ ತೊಳೆದು ನಂತರ ನೀವು ಇದನ್ನು ಯೂಸ್ ಮಾಡಿ. ಈಗ ದಾಸವಾಳದ ಹೂವಿಂದ ಆಯ್ತಲ್ಲ, ಈಗ ಎಲೆ ಫಸ್ಟಿಗೆ ಒಂದು ಇನ್ನೊಂದು ಅಂತ ಹೇಳಿದರೆ, ಎಲೆನ ತಂದು ಕ್ಲೀನಾಗಿ ತೊಳೆದು ನೀವು ಪೇಸ್ಟ್ ಮಾಡ್ಕೊಳ್ತೀರಲ್ಲ, ಆ ಪೇಸ್ಟ್ ಜೊತೆಯಲ್ಲಿ ಸ್ವಲ್ಪ ಮೊಸರನ್ನು ಸಹ ಮಿಕ್ಸ್ ಮಾಡಿ ನೀವು ತಲೆಗೆ ಹಚ್ಕೊಳ್ಬೋದು. ಅದು ಸಹ ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ನೀವು ತಲೆ ಸ್ನಾನ ಮಾಡ್ಬೋದು. ಇದರಿಂದ ತಲೆ ಕೂದಲು ಉದುರುದು ಕಮ್ಮಿ ಆಗ್ತದೆ, ಮತ್ತು ಹೇರ್ ಗ್ರೋತ್ ಸಹ ಆಗ್ತದೆ, ತಲೆ ಹೊಟ್ಟಾಗೋದಿಲ್ಲ. ಮತ್ತು ಸೈಡ್ ಎಫೆಕ್ಟ್ ಅಂತೂ ಖಂಡಿತವಾಗ್ಲೂ ಇಲ್ಲ, ನೀವು ಟ್ರೈ ಮಾಡಿ ನೋಡ್ಬೋದು, ತುಂಬ ಒಳ್ಳೆಯದು ಹೆಲ್ತಿಗೆ. ಅದರ ನಂತರ ಬೆಸ್ಟ್ ಅಂತೇಳಿದರೆ ತೆಂಗಿನೆಣ್ಣೆ. ಈ ದಾಸವಾಳ ಹೂವನ್ನು ಪೇಸ್ಟ್ ಮಾಡಿ ಸೇಮ್ ಹಾಗೆಯೇ ಕ್ಲೀನಾಗಿ ತೊಳೆದು ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಚ್ಚಿ, ಅದರ ನಂತರ ಒಂದು ಅರ್ಧ ಗಂಟೆ ಆದರೂ ಬಿಡಿ, ಅರ್ಧ ಗಂಟೆ ಬಿಟ್ಟು ಮತ್ತು ನೀವು ಹೇರ್ ವಾಶ್ ಮಾಡ್ಕೊಳ್ಬೋದು. ಇಷ್ಟು ನಿಮ್ಮ ಜೊತೆಲಿ ನಾನು ಈಗ ಟಿಪ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ. ತಲೆ ಕೂದಲು ಉದುರುತ್ತಿದ್ದರೆ ಏನು ಮಾಡಬೇಕು, ತಲೆ ಹೊಟ್ಟಿಗೆ ಏನು ಮಾಡಬೇಕು, ಮತ್ತು ತಲೆ ತುರ್ಕೆ ಇದ್ದರೆ ಏನನ್ನು ಮಾಡಬೇಕಂತೇಳಿ. ಮತ್ತು ಈ ಸೆಕೆಗಾಲದಲ್ಲಿ ಡಿಹೈಡ್ರೇಷನ್ ಆಗದೆ ಇರೋ ಹಾಗೆ ಮನೆಯಲ್ಲಿ ಇರುವಂಥ ವಸ್ತುವಲ್ಲಿ ಏನೆಲ್ಲ ಡ್ರಿಂಕ್ಸ್ ಮಾ ಅಂದರೆ ಇದು ಮಾಡಿ ಕುಡಿಬೋದು ನಾವು ಅಂತೇಳಿ, ಜ್ಯೂಸೆಲ್ಲ ಮಾಡಿ ಕುಡಿಬೋದು ಅಂತ. ಖಂಡಿತವಾಗ್ಲೂ ನಿಮಗೆ ಇದು ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.